Hello guys, welcome back to Food and Fun YouTube channel. ಇವತ್ತು ನಮ್ಮದು ಬೆಳಿಗ್ಗೆಯಿಂದ ಸಂಜೆವರೆಗೆ ಏನೇನು ತಿಂದ್ವಿ, ಎಲ್ಲೆಲ್ಲಿ ಹೋಗಿದ್ವಿ ಅಂತ ಹೇಳ್ತೇನೆ ನೋಡಿ. ಫಸ್ಟ್ ಬೆಳಿಗ್ಗೆ ಎದ್ದ ತಕ್ಷಣ ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಹಸ್ಬೆಂಡ್ಗೆ ಟೀ, ಮತ್ತು ಇದು ನನಗೆ ಮ್ಯಾಗಿ. ಮ್ಯಾಗಿ ನೋಡಿದ ತಕ್ಷಣ ಮಾಡೋದು ನೋಡಿನೇ ಅವ್ರು ಹೇಳಿದರು, ನೀನೇ ತಿನ್ಕೋ, ನಾನೆಲ್ಲಾದರೂ ಹೊರಗಡೆ ತಿನ್ಕೋತೇನಂತ. ನನಗೆ ಮತ್ತು ಮತ್ತು ಮಕ್ಕಳಿದ್ರು ಅವರಿಗೆ. ನೆಕ್ಸ್ಟ್ ಹೊರಗಡೆ ಬಂದು ನೋಡಿದರೆ ಕೋಳಿ ಮರಿ ಅಳ್ತಾ ಇತ್ತು. ಅಂದರೆ ಅದರ ಜೊತೆ ಒಂದು 4 ಕೋಳಿ ಮರಿ ಇತ್ತು. ಎಲ್ಲ ತಿಂದು ತಿಂದು 4 ಉಳಿದಿತ್ತು. ಗಿಡುಗ ಬಂದು ತಿಂದು ತಿಂದು ಈಗ ಇಷ್ಟು ಎರಡೇ ಇದೆ. ಅದರಲ್ಲಿ ಒಂದರ ಮೇಲೆ ಗಿಡುಗ ಬಂದು ಬಿದ್ದಿತ್ತು. ಅದಕ್ಕೆ ಅದನ್ನು ಓಡಿಸ್ಕೊಂಡು ಅದರ ತಾಯಿ ಹೋಗಿದೆ. ಈಗ 2 ಮರಿಗಳು ಇಲ್ಲಿ ಕೂಗ್ತಾ ಇದೆ ನೋಡಿ. ಅಷ್ಟೇ ಏನಿದೆ, ಎಲ್ಲ ಕೋಳಿಗಳು ಕೋಕೋ ಅಂತ ಹೇಳ್ತಿತ್ತು. ಅಷ್ಟೆಲ್ಲ ಆಗುವಾಗ ಇಲ್ಲಿ ಬೆಕ್ಕುಗಳು ನೋಡಿ ಎಂಥ ಸೌಂಡ್ ಅಂತ ನೋಡ್ತಾ ಇದ್ದಾವೆ. ಮತ್ತು ಅಲ್ಲಿ ಮೀನಿದು ಹಾರ್ನ್ ಕೂಡ ಕೇಳ್ತಿತ್ತು, ಅದಕ್ಕೆ ನಿಂತದ್ದು ಅನಿಸುತ್ತೆ ಅದು. ನೆಕ್ಸ್ಟ್ ಇದು ಮೊನ್ನೆ ಒಂದು ಕಡೆ ತೆಗೆದಂತಹ ವಿಡಿಯೋ. ನುಗ್ಗೆ ಮರದಲ್ಲಿ ಗಿಳಿ ಬಂದು ಕೂತ್ಕೊಂಡು ನುಗ್ಗೆ ತಿಂತಾ ಇತ್ತು. ಎಂತಕ್ಕೆ ನೋಡಿ ಮುಳ್ಳು, ಇದು ತುಳುವಲ್ಲಿ ನಾವು ನಾಚಿಕೆ ಮುಳ್ಳು ಅಂತ ಹೇಳ್ತೇವೆ ಇದಕ್ಕೆ. ಅದರ ಸ್ವಲ್ಪ ಅದಕ್ಕೆ ಏನಾದರೂ ಟಚ್ ಆದರೆ ಆಯಿತು, ಅದು ಅಲ್ಲಿಗೆ ಮುಳ್ಳು ಹೋಗಿ ಅಲ್ಲೇ ಬಾಡ್ತದೆ. ನೆಕ್ಸ್ಟ್ ನೋಡಿ ಪಪ್ಪಾಯ ಕಟ್ ಮಾಡ್ಕೊಂಡು ತಿಂದೆ. ಪಪ್ಪಾಯ ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ತಿಂದರೆ ತುಂಬ ಒಳ್ಳೆಯದು. ಅದು ಕೂಡ ಖಾಲಿ ಹೊಟ್ಟೆಗೆ ತಿಂದಿಲ್ಲ, ಹೊಟ್ಟೆಗಿದ್ದದು ಸಂಕಪಸನೆಲ್ಲ ತಿಂದು ಲಾಸ್ಟ್ ಅದು ಫ್ರಿಜ್ಜಲ್ಲಿತ್ತು, ಅದಕ್ಕೆ ಅದನ್ನು ಕಟ್ ಮಾಡಿಕೊಂಡು ತಿಂತಾ ಇದ್ದೇನೆ. ಪಪ್ಪಾಯ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಮನೆಯದು ಹಿಂದೆ ಬರುವ ಅಂತ ಹಿಂದೆ ಬರುವಾಗ ಇಲ್ಲೊಂದು ನೋಡಿ ಈ ಕಡೆ ಜೇನು ಗೂಡು ಕಟ್ಟಿತ್ತು. ಇಲ್ಲೊಂದು ತೆಂಗಿನ ಮರ ಇದೆ ನೋಡಿ ಮನೆ ಹಿಂದೆ. ಇಲ್ಲಿ ನೋಡಿ ಜೇನಿದ್ದು ಗೂಡು. ಇದೆಂತ ಅಂತ ನಾನು ದೂರದಿಂದ ನೋಡುವಾಗ ಎಂತಪ್ಪ ಅಂತ ಅಂದ್ಕೊಂಡೆ, ಏನೋ ಒಂದು ಯಾವುದ್ರದ್ದು ಹಕ್ಕಿ ಗೂಡು ಏನೋ ಅಂದ್ಕೊಂಡೆ. ನೋಡಿದರೆ ಅದು ಜೇನು. ಅದರಲ್ಲಿ ನೋಡಿ ಹಾರ್ತಾ ಇದೆ ಅದರದ್ದು ಹತ್ತಿರ. ತುಂಬ ಇತ್ತು, ಬಿಜಿ ಬಿಜಿ ಅಂತ ಇತ್ತು, ಅಷ್ಟಿತ್ತು. ನೋಡುವಾಗಲೇ ರೋಮ ಎಲ್ಲ ಒಂಥರ ಆಗ್ತಿತ್ತು, ಕೈದು ಕೂದಲೆಲ್ಲ. ಸೊ ಮಳೆ ಬರ್ತಿತ್ತು ಸ್ವಲ್ಪ ಹೊತ್ತು, ಒಮ್ಮೆ ಬಿಸಿಲಾಗ್ತದೆ, ಫುಲ್ಲು ಬಿಸಿಲು, ಅಂದರೆ ಹೊರಗಡೆ ಹೋಗಲಿಕ್ಕೆ ಆಗೋದಿಲ್ಲ, ಮೈ ಉರಿತದೆ ಅಷ್ಟು ಬಿಸಿಲು. ಒಂದು 10 ನಿಮಿಷ ಬಿಟ್ಟು ಒಳಗೆ ಬಂದೆಲ್ಲ ಹೋಗುವಾಗ ಅಲ್ಲಿ ಜೋರು ಮಳೆ ಬರ್ತಿರ್ತದೆ. ಬಟ್ಟೆ ಹೇಗೂ ಬಿಸಿಲು ಉಂಟಲ್ಲ ಅಂತ ಅಂದ್ಕೊಂಡು ಬಟ್ಟೆ ಒಗೆದು ಹಾಕಿದರೆ ಬಟ್ಟೆ ನಾವು ಹೋಗಿ ತೆಗೆಯುವಾಗಲೇ ಸಾಧಾರಣ ಚಂಡಿ ಆಗಿರ್ತದೆ, ಒದ್ದೆ ಆಗಿರ್ತದೆ. ನಾವು ಮಾತಾಡುವಾಗ ನಮ್ಮದು ಕನ್ನಡದಲ್ಲಿ ಸ್ವಲ್ಪ ತುಳು ಎಲ್ಲ ಮಿಕ್ಸ್ ಆಗ್ತದೆ, ಅಂದರೆ ನಮ್ಮದು ಮಾತೃಭಾಷೆ ತುಳು ಅಲ್ವಾ, ಸೊ ಹಾಗೆ. ನೆಕ್ಸ್ಟ್ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಅಂಗಳದಲ್ಲಿ ತುಂಬ ಪಾರಿವಾಳ ಇತ್ತು. ಆದರೆ ಇದೆರಡು ಪಾರಿವಾಳ ನೋಡಿ ಲವ್ ಮಾಡ್ತಾ ಇದೆ ಇಬ್ಬರು.
ತುಂಬ ಹೊತ್ತು ಅದರದ್ದೇ ವೀಡಿಯೋ ತೆಗಿತಿದ್ದೆ ನಾನು. ಹಸ್ಬೆಂಡ್ ಬೈತಾಯಿದ್ರು, ಅಲ್ಲೇ ಕುತ್ಕೋತೀಯ ಬರ್ತೀಯಾ ಅಂತ. ನೆಕ್ಸ್ಟ್ ಬರೋ ನೋಡಿದ್ದು, ನಾವು ರೋಡಲ್ಲಿ ಬರುವಾಗ ನೋಡಿದ್ದು ಒಂದು ಅಲ್ಲಿ ಕಲ್ಲು ಇತ್ತು. ಕಲ್ಲು ಅಂದರೆ ಒಂದು ಯಾವುದೋ ಒಂದು ದೊಡ್ಡದು ಕಲ್ಲು. ಅದರ ಎಡೆಯಲ್ಲಿ ನೋಡಿದ್ರೆ ಒಂದು ನಾಯಿ ಮರಿತ್ತು. ಅಂದರೆ ಯಾವುದೋ ಒಂದು ರೋಡಲ್ಲೆಲ್ಲ ಒಂದು ನಾಯಿ ಇರ್ತದಲ್ವ, ಬೀದಿ ನಾಯಿ ಏನೋ, ಅದರದ್ದು ಮರಿಗಳು ಎಷ್ಟು ಕ್ಯೂಟಾಗಿತ್ತು ಅಂದರೆ ಮನೆಯಲ್ಲಿ ಸಾಕಿರೋ ನಾಯಿ ಕೂಡ ಅಷ್ಟು ಕ್ಯೂಟ್ ಇರೋದಿಲ್ಲ ನೋಡಿ, ಅಷ್ಟು ಚೆನ್ನಾಗಿದೆ. ತುಂಬ ಮರಿಗಳಿತ್ತು, ಒಂದು ನಾಲ್ಕೈದು, ನಾಲ್ಕೈದಕ್ಕಿಂತ ಹೆಚ್ಚನೇ ಇದೆ ಅನಿಸುತ್ತೆ. ಎಲ್ಲ ಮರಿಗಳು ಕ್ಯೂಟಾಗಿತ್ತು. ನಂತರ ಸಂಜೆ ಒಂದು ಏನಾದರೂ ತಿನ್ನಬೇಕು ಅನ್ನಿಸ್ತು, ಫ್ರೈಡ್ ರೈಸ್, ನೂಡಲ್ಸ್ ಏನೋ ಒಂದು. ಸೊ ಅದಕ್ಕೆ ಅಂತ ಹೊರಗಡೆ ಹೋದ್ವಿ. ಫಸ್ಟ್ ನೀವು ಇದನ್ನು ನೋಡಿ ನಾನೇ ಮಾಡ್ತಿರೋದು ಅಂತ ಅಂದ್ಕೊಂಡ್ರಾ? ನೋ, ಇದು ನಾನು ಮಾಡಿದ್ರದಲ್ಲ. ರೋಡಲ್ಲಿ ಗಾಡಿದ್ದು ಬೈಯನವ್ರು ಮಾಡ್ತಿದ್ರು, ಅದನ್ನು ನಾನು ಮೆಲ್ಲ ವೀಡಿಯೋ ತೆಗ್ದಿರೋದು ಅಷ್ಟೇ. ನೆಕ್ಸ್ಟ್ ನಾವು ಮನೆಗೆ ಬರ್ತಿರ್ಬೇಕಾದ್ರೆ ಸಂಜೆದು ವ್ಯೂ ಹೇಗಿದೆ ನೋಡಿ. ಸೂರ್ಯ ಮುಳುಗೋ ಹೊತ್ತಲ್ಲಿ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಅದಕ್ಕೆ ಅದರದ್ದೊಂದು ಸಣ್ಣದಾಗಿ ಒಂದು ಪಿಕ್ಚರ್ ತೆಗೆದೆ. ನೆಕ್ಸ್ಟ್ ನೋಡಿ, ಇಲ್ಲಿ ಮನೆಗೆ ಬಂದಾಯಿತು. ಸಂಜೆದು ಕೆಲಸ ಎಲ್ಲ ಮುಗೀತು. ಇನ್ನು ಆಡಿಯೋ ರೆಕಾರ್ಡಿಂಗ್ಗೆ ಅವರು ವಿಡಿಯೋ ಎಡಿಟ್ ಮಾಡಿ ಕಳಿಸಿರ್ತಾರೆ, ನಾನು ಅದನ್ನು ಒಂದು ಕ್ಲಿಪ್ ಸಣ್ಣದಾಗಿ ಒಂದು ಹಾಕ್ತೆ.
ಕೂತ್ಕೋಬೇಕು.
ಅದು ಕೂಡ ನನ್ನ ಕೆಲಸನೇ ಅಲ್ವ, ನನ್ನ ದಿನಚರಿಯಲ್ಲೇ ಬರುತ್ತಲ್ವ. ಸೊ ಹಾಗೆ ನೋಡಿದ್ರಲ್ವ ಗೈಸ್ ಇವತ್ತಿನ ನನ್ನ ದಿನಚರಿ. ಇವತ್ತಿನ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, bye.